2024ನೇ ಸಾಲಿನ 9ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಸಮಾಜ ಸುಧಾರಕರ ಪಟ್ಟಿಯಲ್ಲಿ ಬಸವೇಶ್ವರರ ಮಾಹಿತಿ ಅಪೂರ್ಣವಾಗಿದೆ ಎನ್ನುವುದು ನಮಗೆ ತಿಳಿದು ಬರುತ್ತದೆ. ಜಗಜ್ಯೋತಿ ಬಸವೇಶ್ವರ ಕಲ್ಯಾಣಕರ್ತ, ಸಮಾಜ ಸುಧಾರಕ, ಇಂತಹ ವ್ಯಕ್ತಿಯನ್ನು ಇನ್ನೂ ನಾವು ಅತಿ ಹೆಚ್ಚು ವಿಚಾರಗಳನ್ನು ಸಂಗ್ರಹಿಸಿ ಪಠ್ಯಪುಸ್ತಕದಲ್ಲಿ ಜೋಡಿಸುವುದು ಸೂಕ್ತ ಎಂದು ನಮ್ಮ ಅಭಿಪ್ರಾಯ. ಪಠ್ಯಪುಸ್ತಕ ಒಂದು ಆಧಾರ ಗ್ರಂಥ, ಮಕ್ಕಳಿಗೆ ಅದು ಪ್ರೇರಣೆ ಆಗ್ತದೆ, ಸಮಾಜ ಸುಧಾರಕರ ಬಗ್ಗೆ ಅರಿವು ಮೂಡುತ್ತದೆ. ಅಂತಹವರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಾಂಸ್ಕೃತಿಕ ನಾಯಕ ಎಂದು ಗುರುತಿಸಲ್ಪಡುವ ಜಗಜ್ಯೋತಿ ಬಸವೇಶ್ವರರು ಅವರ ಸಂಪೂರ್ಣ ಮಾಹಿತಿಯ ಕೊರತೆಯಾಗಿದೆ ಎಂದು ತಿಳಿದು ಬರ್ತಾ ಇದೆ. ವೀರಶೈವ ಧರ್ಮವನ್ನು ಸ್ವೀಕರಿಸಿ ವೀರಶೈವ ಧರ್ಮವನ್ನು ವಿಶ್ವಧರ್ಮವನ್ನಾಗಿ ಮಾಡಿದಂತಹ ಕೀರ್ತಿ ಬಸವಣ್ಣನವರಿಗೆ ಸಲ್ತದೆ. ಅವರು ಇಷ್ಟಲಿಂಗದ ಅರಿವನ್ನು ಮೂಡಿಸಿಕೊಂಡು ಗುರು ಕೊಟ್ಟಂತಹ ಇಷ್ಟಲಿಂಗದ ಮೂಲಕ ಜ್ಞಾನವನ್ನು ಪಡೆದು ಗುರುವಿನಿಂದ ಅಧಿಕ ಲಾಭಗಳನ್ನು ಪಡೆದಂತಹ ಬಸವಣ್ಣನವರು ಎಲ್ಲೇ ಯಾವುದೇ ವಚನಗಳಲ್ಲಿ ಅರಿವೇ ತಾನೇ ತಾನೇ ಗುರುವಾಗಿದ್ದೇನೆ ಅಂತ ಎಂದು ಎಲ್ಲೂ ಕೂಡ ಹೇಳಿಕೊಂಡಿಲ್ಲ. ಅರಿವನ್ನೇ ಗುರುವಾಗಿಸಿಕೊಂಡಿದ್ದಾರೆ ಎನ್ನುವಂತಹ ಪಠ್ಯಕ್ರಮದಲ್ಲಿ ಅಲ್ಲಿ ಉಲ್ಲೇಖ ಆಗಿದೆ. ಅದು ತಪ್ಪು ಮಾಹಿತಿ ಅಂತ ತಿಳಿದು ಬರುತ್ತದೆ. ವೀರಶೈವ ಧರ್ಮದಲ್ಲಿ ಅವರು ಕೊಟ್ಟಂತಹ ಬಸವಾದಿ ಶಿವಶರಣರ ವಚನಗಳಲ್ಲಿ ವೀರಶೈವ ಪದ ಅತಿ ಹೆಚ್ಚು ಬಳಕೆಯಲ್ಲಿದೆ, ಲಿಂಗಾಯತ ಪದ ಕಡಿಮೆ ಬಳಕೆಯಲ್ಲಿದೆ. ವೀರಶೈವ ಪದದ ಬಳಕೆ ಬಸವಣ್ಣನವರು ಅತಿ ಹೆಚ್ಚು ವಚನಗಳಲ್ಲಿ ಉಲ್ಲೇಖ ಮಾಡಿರುವುದು ಶ್ಲಾಘನೀಯ. ಅಷ್ಟೇ ಅಲ್ಲದೆ ಅವರ ಯಾವುದೇ ವಚನಗಳಲ್ಲಿಯೂ ಕೂಡ ಲಿಂಗಾಯತದ ಶಬ್ದ ಬಂದಿರುವುದಿಲ್ಲ. ಅದನ್ನು ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು ಸಂಪಾದಿಸಿದಂತಹ ಸಮಗ್ರ ವಚನ ಸಾಹಿತ್ಯ ಸಂಪುಟದಲ್ಲಿ ನಾವು ಅವಲೋಕನ ಮಾಡಬಹುದು. ಅದು ನಮ್ಮೆಲ್ಲರೂ ಕೂಡ ಒಂದು ಸಿದ್ಧಾಂತದ ಗ್ರಂಥ ಅಂತ ನಾವು ತಿಳಿಸ್ಕೋಬೋದಾಗಿದೆ. ಅಷ್ಟೇ ಅಲ್ಲದೆ ಅಕ್ಕಮಹಾದೇವಿಯವರು ಕೂಡ ತಮ್ಮ ವಚನಗಳಲ್ಲಿ ಬಸವಣ್ಣನವರು ವೀರಶೈವ ಧರ್ಮವನ್ನು ಉದ್ಧರಿಸುವುದಕ್ಕೋಸ್ಕರನೇ ಬಂದಿದ್ದಾರೆ ಎನ್ನುವಂತಹ ವಚನವನ್ನು ಕೂಡ ಅವರು ಉಲ್ಲೇಖ ಮಾಡಿರುವುದು ನಮಗೂ ಕೂಡ ತಿಳಿದಂಥ ವಿಚಾರ. ಆ ವಚನದ ಸಂಖ್ಯೆ 378. ಮತ್ತು ಗುರುವಿನ ಬಗ್ಗೆ, ಇಷ್ಟಲಿಂಗದ ಕಲ್ಪನೆಗಳ ಬಗ್ಗೆ ಬಸವಣ್ಣನವರು ವಚನ ಸಂಖ್ಯೆ 971ರಲ್ಲಿ, ವಚನ ಸಂಖ್ಯೆ 1364ರಲ್ಲಿ, ವಚನ ಸಂಖ್ಯೆ 70ರಲ್ಲಿ, ಬಸವಣ್ಣನವರ ವಚನ ಸಂಖ್ಯೆ 1366ರಲ್ಲಿ ಇಷ್ಟಲಿಂಗದ ಕಲ್ಪನೆಯ ಬಗ್ಗೆ ಮತ್ತು ಗುರು ಕೊಟ್ಟಂತಹ ಇಷ್ಟಲಿಂಗದ ಪೂಜಿಸುವ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ತಮ್ಮ ವಚನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾಗಿ ಬಸವಣ್ಣನವರಿಗಿಂತಲೂ ಕೂಡ ಪೂರ್ವದ್ದು ಇಷ್ಟಲಿಂಗ ಆರಾಧನೆ. ಅದಕ್ಕೆ ಸಿದ್ಧಾಂತ ಶಿಖಾಮಣಿ ಆಧಾರ ಗ್ರಂಥವಿದೆ ಹಾಗೂ ವೇದ, ಉಪನಿಷತ್ತು, ಪುರಾಣಗಳ ಉಲ್ಲೇಖಗಳು ಸಹ ನಮಗೆ ಸಿಗ್ತಾ ಇದೆ. ಮತ್ತು ಇಷ್ಟಲಿಂಗದ ಪರಿಕಲ್ಪನೆ, ಪೂಜೆ ಇದರ ಬಗ್ಗೆ ಸಾಕಷ್ಟು ಶಾಸನಗಳು, ಆಧಾರಭೂತವಾದಂತಹ ದಾಖಲೆಗಳು ಸಲ್ತಾ ಇದೆ. ಬಸವೇಶ್ವರರಿಗಿಂತಲೂ ಕೂಡ ಪೂರ್ವದ್ದು ಇಷ್ಟಲಿಂಗ ಆರಾಧನೆ. ಅದೇ ರೀತಿಯಾಗಿ ವೀರಶೈವ ಧರ್ಮ ಪರಂಪರೆಯು ಕೂಡ ಅನಾದಿ ಅನಂತವಾದಂತಹ ಒಂದು ಧರ್ಮ ಪರಂಪರೆಯನ್ನು ಜಗತ್ತು 378. ಮತ್ತು ಗುರುವಿನ ಬಗ್ಗೆ, ಇಷ್ಟಲಿಂಗದ ಕಲ್ಪನೆಗಳ ಬಗ್ಗೆ ಬಸವಣ್ಣನವರು ವಚನ ಸಂಖ್ಯೆ 971ರಲ್ಲಿ, ವಚನ ಸಂಖ್ಯೆ 1364ರಲ್ಲಿ, ವಚನ ಸಂಖ್ಯೆ 70ರಲ್ಲಿ, ಬಸವಣ್ಣನವರ ವಚನ ಸಂಖ್ಯೆ 1366ರಲ್ಲಿ ಇಷ್ಟಲಿಂಗದ ಕಲ್ಪನೆಯ ಬಗ್ಗೆ ಮತ್ತು ಗುರು ಕೊಟ್ಟಂತಹ ಇಷ್ಟಲಿಂಗದ ಪೂಜಿಸುವ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ತಮ್ಮ ವಚನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾಗಿ ಬಸವಣ್ಣನವರಿಗಿಂತಲೂ ಕೂಡ ಪೂರ್ವದ್ದು ಇಷ್ಟಲಿಂಗ ಆರಾಧನೆ. ಅದಕ್ಕೆ ಸಿದ್ಧಾಂತ ಶಿಖಾಮಣಿ ಆಧಾರ ಗ್ರಂಥವಿದೆ ಹಾಗೂ ವೇದ, ಉಪನಿಷತ್ತು, ಪುರಾಣಗಳ ಉಲ್ಲೇಖಗಳು ಸಹ ನಮಗೆ ಸಿಗ್ತಾ ಇದೆ. ಮತ್ತು ಇಷ್ಟಲಿಂಗದ ಪರಿಕಲ್ಪನೆ, ಪೂಜೆ ಇದರ ಬಗ್ಗೆ ಸಾಕಷ್ಟು ಶಾಸನಗಳು, ಆಧಾರಭೂತವಾದಂತಹ ದಾಖಲೆಗಳು ಸಲ್ತಾ ಇದೆ. ಬಸವೇಶ್ವರರಿಗಿಂತಲೂ ಕೂಡ ಪೂರ್ವದ್ದು ಇಷ್ಟಲಿಂಗ ಆರಾಧನೆ. ಅದೇ ರೀತಿಯಾಗಿ ವೀರಶೈವ ಧರ್ಮ ಪರಂಪರೆಯು ಕೂಡ ಅನಾದಿ ಅನಂತವಾದಂತಹ ಒಂದು ಧರ್ಮ ಪರಂಪರೆಯನ್ನು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು, ಬಸವಾದಿ ಶಿವಶರಣರು ಸಮ್ಮಿಳಿತಗೊಳಿಸಿಕೊಂಡಂತಹ ಧರ್ಮ ವೀರಶೈವ ಧರ್ಮ ಪರಂಪರೆ. ಇಲ್ಲಿ ಸರ್ವರು ಕೂಡ ಸಮಾನತೆಯನ್ನು ಕಂಡಂತಹ ಧರ್ಮ ಪರಂಪರೆಯನ್ನು ನಾವು ನೀವೆಲ್ಲರೂ ಕೂಡ ಉಳಿಸಿ ಬೆಳೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪ್ರಸ್ತುತ ಬಸವೇಶ್ವರರ ಬಗ್ಗೆ ಪರಿಷ್ಕೃತಗೊಂಡಂತಹ ಈ ಪಠ್ಯಪುಸ್ತಕದಲ್ಲಿ ಮರುಪರಿಶೀಲನೆ ಮಾಡಿ ಪಠ್ಯಕ್ರಮವನ್ನು ಸರಿದೂಗಿಸಿಕೊಂಡು ಹೋಗಬೇಕೆನ್ನುವಂಥದ್ದು ನಮ್ಮ ಎಲ್ಲರ ಕರ್ತವ್ಯ ಎಂದು ತಿಳಿಸಲು ಇಷ್ಟಪಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ. ತಾವರೆಕೆರೆಯ ಶ್ರೀ ಶಿಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ.